ನಾನು ಏನು ಮಾಮ ಕೆಲ್ಸ ಮಾಡ್ತೀನಾ ಇಲ್ಲ ಬ್ರೋಕರ್ ಕೆಲ್ಸ ಮಾಡ್ತೀನಾ, ಏನ್ ಮಾಡ್ತೀನಿ ಅಂತ ಮಾಡಿದ್ಯಾ?
ಮಾಮ.
ಹಾ ಯೋ ಫೋನ್ ಇಕ್ಕಯ್ಯ, ಕೆಲ್ಸ ಕಾರ್ಯ ಇಲ್ವಾ ನೋಡಕಯ್ಯ. ನಾನು ನಿಂದ ಯಾವ್ದೋ ಹೆಣ್ಣು ಪಣ್ಣು ಅಂತ ನಾನು ಯಾವ್ದು ಇಲ್ಲ, ನಮ್ದು ನಮ್ ಇದೇ ಬೇರೆ. ಫೋನ್ ಇಟ್ಬಿಟ್ಟು ಕೆಲ್ಸ ನೋಡು.
ನಮಸ್ಕಾರಗಳು ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ, ನಿಮ್ಮ ಆರ್ ಜೆ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಬೊಂಬಾಟಾಗಿರೋ ಮಾರ್ನಿಂಗಲ್ಲಿ ಸೃಷ್ಟಿ ಅನ್ನೋರು ಮೆಸೇಜ್ ಮಾಡಿದರೆ ಪಣಿಯನ್ನವ್ರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ. ಇವರು ತಂದೆನೇ ಅಂತೆ ಪಣಿಯವರು. ಬನ್ನಿ ಕಾಲ್ ಮಾಡುವ ಪಣಿಯವ್ರಿಗೆ.
ಆಸೆಗಳ ಲೋಕದಲ್ಲಿ ಕಥೆಗಳ
ಹಲೋ ಹಲೋ, ಎಲ್ಲಿದ್ದೀರಾ ಅಣ್ಣ ನೀವು?
ಹಾ ಸರ್ ಹೇಳಿ. ಯಾರು ಸರ್?
ಅಣ್ಣ ನಾನಿಲ್ಲಿ ಸತಿ ಮಾತಾಡ್ತಿರೋದು.
ಯಾರು ಸರ್ ಗೊತ್ತಾಗಿಲ್ಲ.
ಹಲೋ, ಆರ್ಡ್ರ್ ಏನು ಕೊಟ್ಟಿಲ್ಲ ಅಣ್ಣ.
ಅಲ್ಲ ಆರ್ಡರ್ ಕೊಟ್ಟಿದ್ರ ಅಂದೆ. ಹಾ
ದಯವಿಟ್ಟು ನೀವು ನನಗೆ ಧೈರ್ಯ ಕೊಡಬೇಕು.
ಹೇಳಿ ಸರ್, ನೀವು ಯಾರು ಗೊತ್ತಾಗ್ತಾ ಇಲ್ಲ.
ನಮ್ಮ ಸತೀಶ ಅಂತ ಅಂದ್ಬಿಟ್ಟು ಅಣ್ಣ, ನಮ್ಮ ದೊಡ್ಡಪ್ಪನ ನಂಬರ್ ಕೊಡ್ತೀನಿ, ದಯವಿಟ್ಟು ಅವ್ರ ಹತ್ರ ನೀವೇ ಒಂದ್ಸಲ ಮಾತಾಡಿ ಅಣ್ಣ.
ಹಾ
ನನಗೆ ನಿಜವಾಗ್ಲೂ ಈ ಮದುವೆನೂ ಸಾಕು, ಏನೂ ಬೇಡ ನನಗೆ, ಯಾವುದಕ್ಕೂ ಯಾವುದಕ್ಕೂ ಇಂಟ್ರೆಸ್ಟ್ ಇಲ್ಲ ನನಗೆ.
ಯಾರು?
ಎಷ್ಟು ಹೇಳಿದ್ರು ಇಲ್ಲಿ ನನ್ನ
ಅಲ್ಲ ನೀವು ಯಾರು ಅಂತಾನೆ ಗೊತ್ತಿಲ್ವಲ್ಲ.
ಇಲ್ಲ ಇಲ್ಲ ನನಗೆ ಆಯ್ತಾ ಇಲ್ಲ ಅಣ್ಣ, ದಯವಿಟ್ಟು ನಂಗೆ ಆಯ್ತಾ ಇಲ್ಲ, ದಯವಿಟ್ಟು ನನಗೆ ಇದ್ರಿಂದ ಮುಕ್ತಿ ಕೊಡಿಸಿ. ಇವ್ರು ಹೇಳ್ದಂಗೆ ಹೇಳ್ದಂಗೆ ನಾನು
ಅಲ್ಲ ನೀವ್ ಯಾರು ಅಂತಾನೆ ಗೊತ್ತಿಲ್ವಲ್ಲ.
ನನ್ಗೆ ಆಯ್ತಿಲ್ಲ, ನಾನು ಕೇಳೋಕೆ ಆಯ್ತಿಲ್ಲ ನಾನು. ಅವ್ರು ಹೇಳ
ಅಲ್ಲ ನಿನ್ಗಾಯ್ತಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ?
ನೀವು ಹಿಂಗೆ ಅಂತೀರ, ನಾನು ಸಾಯ್ಲಿ ಅಂತನಾ? ಬಿಡಿ ಅಣ್ಣ ಆಯಿತು, ನನಗೆ ನನ್ನ ನನ್ನ ಮುಖ ನೋಡೋಕ್ಕೂ ಬರಬೇಡಿ ನೀವು, ಬಿಡಿ.
ಯಾರು ನೀವ್ ಯಾರು ಅಂತಾನೆ ಗೊತ್ತಿಲ್ಲ, ಎಲ್ಲ ಮಾತಾಡ್ ನಾವೇನ್ ಹೇಳೋಣ ಹೇಳಿ.
ಎಲ್ಲ ಅಲ್ಲ ಅಣ್ಣ, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಅಣ್ಣ, ನಾನು ಆರು ಕಾಸ ಮೂರು ಕಾಸ ದುಡಿತೀನಿ ಇಲ್ಲಿ.
ಹ್ಮ್
ಆಲ್ರೆಡಿ ನಾನು ಮೂವತ್ತ್ಮೂರು ಹುಡುಗಿ ನೋಡಿದ್ದೀನಿ. ನಾನು ಕೇಳ್ತಿರೋದೇನು, ಬರೀ ಮೂರು ಹುಡುಗಿನ ನಮ್ಮನೆಗೆ ಕರೆಸಿ, ಹೆಂಗೂ ಫ್ರೀ ಬಸ್ ಐತಲ್ಲ ಬಂದು ನೋಡ್ಕೊಂಡು ಹೋಯ್ತಾರೆ, ಆಯಿತು ಇಷ್ಟು ದಿವಸ ನಾನು ಹೋಗಿದ್ದೀನಲ್ಲ, ಬರೀ ಮೂರು ಹುಡುಗಿನ ಕರೆಸಿ ಅಂತ ಹೇಳ್ತಿದ್ದೀನಿ. ಇವ್ರು ಸುಮ್ಮನೆ ನೀನು ಹುಚ್ಚ, ನೀನು ಹಂಗೆ ಹಿಂಗೆ ಅಂತ ಸುಮ್ಮನೆ ನನಗೆ ಕ್ಯಾಣ ಮಡಗಿದ್ರು.
ಅಲ್ಲ ಅಲ್ಲ ನಾನು ಏನು ಮಾಮ ಕೆಲ್ಸ ಮಾಡ್ತೀನಾ ಇಲ್ಲ ಬ್ರೋಕರ್ ಕೆಲ್ಸ ಮಾಡ್ತೀನಾ, ಏನ್ ಮಾಡ್ತೀನಿ ಅಂತ ಮಾಡಿದ್ಯಾ?
ಮಾಮ
ಹಾ ಯೋ ಫೋನ್ ಇಕ್ಕಯ್ಯ, ಕೆಲ್ಸ ಕಾರ್ಯ ಇಲ್ವಾ ನೋಡಕಯ್ಯ. ನಾನು ನಿಂದ ಯಾವ್ದೋ ಹೆಣ್ಣು ಪಣ್ಣು ಅಂತ ನಾನು ಯಾವ್ದು ಇಲ್ಲ, ನಮ್ದು ನಮ್ ಇದೇ ಬೇರೆ. ಫೋನ್ ಇಟ್ಬಿಟ್ಟು ಕೆಲ್ಸ ನೋಡು.
ಇದೇ ಬೇರೆ ಅಂದರೆ ಈಗ ನೀವು ಯಾರಿಗೆ ಯಾರು ತೋರಿಸ್ತಾ ಇದ್ದೀರಾ ಹಂಗಾರೆ?
ಆಸೆಗಳ ಲೋಕದಲ್ಲಿ.
ಹಲೋ ಹಾ
ಹಲೋ, ಇದು ಏನು ಮಾಮ ಗೀಮ ಅಂತ ಅಂದ್ಬಿಟ್ಟು ಫೋನ್ ಕಟ್ ಮಾಡ್ತಿದ್ರಲ್ಲ, ಏನಂದೆ ನಾನು? ಇದ್ಯಾಕೆ ಇಷ್ಟೊಂದು ಮೂಗುಂತುದಿಲ್ಲ ಕೋಪ ಇರ್ತದಲ್ಲ ನಿಮಗೆ?
ಮುಗಿಂತ ಇದ್ದಿಲ್ಲ, ಎಲ್ಲೋ ಕೇಳಿದೀನಿ ನೈಟ್ ಹೊತ್ತು ವಯಸ್ಸು.
ಅಯ್ಯೋ ಶಿವನೇ.
ಏ rj sunil ಅವರು. ಹ ಏನ್ ಸರ್ ನಾಟೆ ಇಲ್ಲಿ ಕೇಳ್ಬಿಟ್ಟೆ ನಿದ್ದೆ ಮಾಡೋದು. ಆರ್ rj sunil ನನಗೆ ಯಾರು ಮಾಡಲ್ವಲ್ಲ, ಯಾರು ಪಕ್ಕ ಮಾಡಕ್ ಕೊಟ್ಟಿರ್ತಾರೆ ಅಂತ ಡೌಟ್ ಆಯ್ತು ಸರ್. Sorry sir.
ಹ್ಞೂ
ಅಯ್ಯೋ ದೇವರೇ, ಪಣಿ ಪಣಿ.
ಯಾರು ಕೊಡಿ ಸರ್?
ನಿಮ್ಮ ನಂಬರ್ನ ಶ್ರುತಿ ಅನ್ನೋರು ಕಳಿಸಿದ್ದಾರೆ. ಈಗ ಒಂದು ಕೆಲಸ ಮಾಡೋಣ, ಶ್ರುತಿ ಅವ್ರಿಗೂ ಕಾಗೆ ಆರ್ಸೋಣ.
ಹಾಂ ಆಯ್ತು ಸರ್.
ನಾನು ಲೈನಲ್ಲೇ ಇರ್ತೀನಿ, ಶ್ರುತಿ ಅವರು ಕಾನ್ ಕಾಲ್ ಹಾಕೊಳ್ಳಿ. ನಂಬರ್ ಕೊಟ್ಟವ್ರಿಗೆ ಕಾಗೆ ಆರಿಸ್ತಾ ಇದೀವಿ ನೋಡಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್‌ನಲ್ಲಿ ಇರಿಸಿದ್ದಾರೆ.
ಹಲೋ ಸೃಷ್ಟಿ, ಯಾವ್ದೋ ಹುಡ್ಗಿನ ತೋರ್ಸು ಹುಡ್ಗಿನ ತೋರ್ಸು ಅಂತವ್ರು ಯಾರೋ ಯಾರೋ ಗೊತ್ತಿಲ್ಲ.
ಹಲೋ, ಹೇಳಪ್ಪ. ಯಾರು?
ಕೇಳಿದ್ರೆ ಕೊಟ್ಟಿದ್ದ ನಂಬರ್ ನೀವು ಸೃಷ್ಟಿ ಅಂತಂದು ಹೇಳ್ತಾರೆ.
ನಾನಾ?
ಲೈನಲ್ಲಿ ಅವ್ರು ನೋಡಿ ಮಾತಾಡೋ ಅಲ್ಲ, ಮಾತಾಡಿ ಯಾರು ಅಂತ ಕೇಳಿ.
ಹಲೋ.
ಇವ್ರು ಇವರೇ ಇವರೇ ಕೊಟ್ಟಿದ್ದು. ವಾಯ್ಸ್ ಕೇಳಿದೆ, ಅವತ್ತು ಕೇಳಿದ್ದೀನಿ, ಇವತ್ತು ಕೇಳಿದ್ದೀನಿ, ಇವರೇ ಕೊಟ್ಟಿರೋದು
ಹಲೋ, ನೀನು ಯಾರು ಕೊಟ್ಟಿದ್ದೆ?
ಹಾಂ
ನಾನು ಏನು ಹುಡುಗಿ ನೋಡ್ತೀನಿ ಅಂತ.
ಪಪ್ಪ ಇಲ್ಲಪ್ಪ.
ನೋಡಿ. ಇಲ್ಲಿ ನಾಟಕ, ಯಪ್ಪ ಎಂಥ ಡ್ರಾಮಾ ಆರ್ಟಿಸ್ಟು ಹಿಂಗೆ ಮಾಡ್ತಾವ್ರಲ್ಲ ನಾಟಕನ.
ಮತ್ತೆ ಅವ್ರು ಹೇಳ್ತಾರಲ್ಲ.
ಪಪ್ಪ
ಹಾಂ,
ಯಾರು?
ಲೈನಲ್ಲಿ ಅವ್ರು ಕೇಳು ಯಾರು ಅಂತ.
ಏ ಯಾರಮ್ಮ ನೀನು ಹಿಂಗೆ ನಾ ಏನು ರಾಗ ಗೀಗ ಹಿಂಗೆ ಎಳೆದ್ಬಿಟ್ರೆ ನಿಮ್ಮ ಅಪ್ಪನ ಮುಂದೆ ಏನು ನಾಟಕನ?
ಏನು ಅಮ್ಮ ಅಂತ್ಯಾ?
ಏಯ್ ಏಯ್ ಅಪ್ಪ ಅಂದರೆ ನೋಡಿ ಸರ್ ಎಷ್ಟು ನಾಟಕ ಮಾಡ್ತಿರೋದು ಇಲ್ಲಿ ನಿಮ್ಮ ಮುಂದೆ ಅಂದ್ಬಿಟ್ಟು.
ಪಪ್ಪ ಯಾರಿದು? ಪಪ್ಪ
ಮಾತಾಡಪ್ಪ, ಅವ್ರು ಅವಾಗಲೇ ನನಗೆ ಇದು ಮಾಡ್ತಾವ್ರೆ,
ಸರ್ ಇದು ಮಾಡ್ತಿರೋದಲ್ಲ, ನಾನೇನು ಇದು ಮಾಡಿಲ್ಲ, ಇವ್ರು ಹೇಳಿದ್ದಕ್ಕೆ ಮಾಡಿದ್ದು ನಾನು.
ಅವ್ರು ಇಲ್ಲ ಅಂತಾರಲ್ಲ ಸರ್.
ಹಾಂ ನಾಟಕ ನಾಟಕ ಬರೀ ನಾಟಕ.
ಏ ಯಾರು ನೀವು? ಅವ್ರು ಬೈತಾರ ಆಮೇಲೆ.
ಏನು ಬೈತಾವ್ರೆ ಇಲ್ಲಿ ತಂದು ನನ್ನನ್ನು ತಗಲಾಕ್ಬಿಟ್ಟು ಹಿಂಗೆ ನಾಟಕ ಮಾಡ್ತಿರೋದ, ಅಪ್ಪ ಯಾರೋ ಗೊತ್ತೇ ಇಲ್ಲ ಹಂಗೆ ಹಿಂಗೆ ಅಂತ.
ಏ ಪಪ್ಪ ಗೊತ್ತಾಗ್ಲಿಲ್ಲ ನಿನ್ಗೆ ಯಾರು ಅಂತ?
ಹಾಂ, ಗೊತ್ತಾಗಿಲ್ಲ ಹೇಳಪ್ಪ.
ಬೆಳಗ್ಗೆ ನಂಬರ್ ಕೊಟ್ಟಿದ್ದೆ ಆರ್ ಸುನಿಲ್ಗೆ.
ಯಾರಿಗೆ?
ನಿಂಗೆ ನಿಜ ಗೊತ್ತಾಗ್ಲಿಲ್ವಾ ನಂಬರ್ ಯಾರ್ದು ಅಂತ?
ನಂಬರ್ ಸ್ಟಾರ್ಟಿಂಗ್ ಗೊತ್ತಾಗಿಲ್ಲ, ಆಮೇಲೆ ಗೊತ್ತಾಯ್ತು.
ನಂಬರ್ ಅಲ್ಲ, ವಾಯ್ಸು.
ಆಯ್ತಾ, ಗೊತ್ತಾಯ್ತು. ಅಲ್ಲೇ ಅವ್ರು ನೋಡ ಅಣ್ಣವ್ರು ಮಾತಾಡ್.
ಹಲೋ.
ಅವ್ರಿಗೂ ಎಲ್ಲ ಅವಾಗಲೇ ಗೊತ್ತಾಯ್ತು, ನಾನು ಅವರು ಸೇರ್ಕೊಂಡು ನಿಮ್ ಕಾಗೆ ಹಾರಿಸ್ತಿರೋದಷ್ಟೇ.
ನೀ ಏನ್ ಚಂದ ಹಾರಿಸ್ತಿ ಕಾಗೆ ಕಾಗೆ ಕಾಗೆ.
ಅಯ್ಯೋ ನನಗೆ ಸೀರಿಯಸ್ ಆಗಿ ಶಾಕ್ ಆಗೋಯ್ತು ಇವಾಗ ಪಪ್ಪ.
ಹಾ, ನೀನ್ ನನ್ಗೆ ಆರ್ಸಿದ್ಯಾ?
ಏ ಏ
ಸುನೀಲ್ ಅಣ್ಣನೇ ಹೇಳಿದ್ದು, ಅಲ್ಲಿ ಮಗಳಿಗೆ ಆರ್ಸನ್ ತಗೊಳ್ಳಿ ಅಂತ. ಕೇಳಿ ನಿಮ್ಮ ಅಣ್ಣ, ನನಗೇನು ಕೇಳ್ತೀಯ?
ಪಾಪ ನನ್ ಸೈ ಸೈಕ್ ಆಗೋಯ್ತು ನನಗೆ. ಸೈಕ್ ಮಾಡ್ತೀಯ ಸುಮ್ಮನೆ ಅಲ್ಲ, ಅಮ್ಮ ಉಗಿಯೋದು ಇವಾಗ.
Okay okay Shruti, thank you ನಮ್ಮೊಟ್ಟಿಗೆ ಮಾತಾಡೋದಕ್ಕೆ.
Okay, thank you sir, thank you sir.
ಪಣಿಯವರೇ.
Sir ತುಂಬ ಸರ್ ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದೀರಾ,
Thank you sir.
ಹೌದಾ?
ಹಂಗೆ ಕಂಟಿನ್ಯೂ ಮಾಡ್ಕೊಂಡೋಗಿ ಸರ್, ನಿಲ್ಸೋಕೆ ಹೋಗ್ಬೇಡಿ.
ಇಲ್ಲ ಸರ್.
ಎಷ್ಟೋ ಜನ ನೊಂದಿರೋರಿಗೆ ದೇವರಣಿಗೂ ನೈಟ್ ಹೊತ್ತು ನೆಮ್ಮದಿ ಸಿಗುತ್ತೆ ಸರ್.
ಹ್ಞೂ ಏನಿಲ್ಲ ಸರ್.
ಎಷ್ಟೋ ನೊಂದು ಕೆಲಸ ಮಾಡ್ಕೊಂಡು ಮನೆಗೆ ಬರ್ತೀವಲ್ಲ, ನೀವು ಆಡೋ ಇದರಿಂದ ಎಷ್ಟೋ ಜನಕ್ಕೆ ಮನ್ಸಿಗೆ ನೆಮ್ಮದಿ ಆಗುತ್ತೆ.
ಹ್ಞೂ ಹ್ಞೂ ಏನು ಸರ್, ನೀವು ತುಂಬ ಒಳ್ಳೆ ಮನಸ್ಸಿಂದ ಕೇಳ್ತೀರಾ, ಅದಕ್ಕೆ ನಾವು ಹೆಂಗೆ ಮಾತಾಡಿದ್ರು ಚೆನ್ನಾಗಿ ಕೇಳಿಸುತ್ತೆ ಅಷ್ಟೇ.
ಹ್ಞೂ ಮಾಡಿ ಸರ್. ಕಾಸು ಕೊಟ್ಟರು ಸಿಗಲ್ಲ ಸರ್ ನೆಮ್ಮದಿ ಮನ್ಸಿಗೆ.
ಹೌದು.
ಫ್ರೀಯಾಗಿ ಯೂಟ್ಯೂಬಲ್ಲಿ ಹದಿನೈದು ರೂಪಾಯಿ ಕರೆನ್ಸಿ ಹಾಕ್ಸ್ಕೊಂಡು ರಾತ್ರಿ ಎಲ್ಲ ನೋಡ್ಬೋದು.
<laughs> ನೋಡಿ ಶ್ರುತಿ, ನಿಮ್ಮ ತಂದೆ ಎಷ್ಟು ಒಳ್ಳೆ ಮನ್ಸೈತೆ, ನಗು.
ಹ್ಞೂ ಹ್ಞೂ
ಸರ್ ಸೃಷ್ಟಿ ನನ್ನ ಹೆಸರು.
ಸೃಷ್ಟಿ ಅಂತನಾ ನಿಮ್ಮ ಹೆಸರು?
ಹಾಂ.
ಓಹೋ, ನಾನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ನಿಮ್ಮ ಅಪ್ಪನೇ ಇವತ್ತು ನಿಮ್ಮ ಕಾಗೆ ಹಾರಿಸ್ಬಿಟ್ರಲ್ಲ.
ಥೋ
ಸಾರ್ ಎಷ್ಟು ಒಂದು ಒಂದೂವರೆ ವರ್ಷದಿಂದ ಕಾಯ್ದಿ ಸರ್ ನಿಮ್ಗೆ ಕಾಲ್ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ನೋಡಿ ಹೇಳಿ ಹೇಳಿ ಇವಾಗ ಮಾಡ್ತಿರೋದು.
ಅದು ಅವರು ಅವರು ಬೇರೆಯವ್ರ ನಂಬರ್ ಕೊಟ್ಟಿದ್ರು ನಿಮಗೆ ಅವ್ರ ಫೋನಿಂದ.
ಹ್ಞೂ
ನಾನು ಅವ್ರಿಗೆ ಮಾಡಿಸ್ಬೇಕು ಅಂತ ನಿಮಗೆ ನಂಬರ್ ಕೊಟ್ಟಿದ್ದು.
ಹೌದಾ?
ಹ್ಞೂ.
Okay okay Srishti, thank you ನಮ್ಮೊಟ್ಟು ಮಾತಾಡೋದಕ್ಕೆ.
Okay
Thank you ಪಣಿಯವರೇ, thank you.
okay thank you sir.
Well, ಬೊಮ್ಮಟಾಗಿರೋ ಇವತ್ತಿನ ಎಪಿಸೋಡ್ನಲ್ಲಿ ಮುಗಿಸ. ಮುಂದಿನ ಸಕ್ಕತ್ತಾಗಿರೋ ಎಪಿಸೋಡಲ್ಲ ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾ ಇರಿ, ನಗ್ತಾ ಇರಿ, ನಗಿಸ್ತಾ ಇರಿ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದನ್ನ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ ಜೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye bye, Jai Hind, Jai Karnataka.
R J Sunil Prank Calls.